ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವಿ, ತಾವೆಲ್ಲರೂ ಆರಾಮದಿರಂತ ಅನ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಬರ್ರಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣಂತ. ಒಂದು ಹತ್ತುವರೆ ಹನ್ನೊಂದು ಗಂಟೆ. ಇವತ್ತೊಂದು ಸ್ವಲ್ಪ ಏನೈತಲ್ಲ ಮಾಡ್ದಂಗೆ ಆಗೈತ್ರಿ. ಸ್ನಾನ ಆಯ್ತು. ಇನ್ನು ನಂತರ ಸಾರು ಮಾಡಬೇಕು. ಸಾರು ಏನು ಮಾಡ್ಬೇಕಂತ ಅದನ್ನ ವಿಚಾರ ಮಾಡತ್ತೀನಿ. ಏನು ಮಾಡಿದ್ರು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಈಗ ಫಸ್ಟಿಗೆ ಏನಪ್ಪ ಅಂತಂದ್ರೆ ನಮ್ಮ ತನು ಪುಟಾಣಿ ನೆಬಸ್ಬೇಕು. ಇನ್ನೂ ಮಲ್ಕೊಂಡಾಳ. ಆಕಿ ನೆಬಿಸಿ ಆಕಿಗೆ ಒಂಚೂರು ಹಾಲು ಅಥವಾ ಚಹಾ ಹಾಕಿ ಏನಂತಾಳ ಅದನ್ನು ಕೊಟ್ಟು ನಾ ರೆಸಿಪಿನ ಮಾಡ್ತೀನಿ. ಬರ್ರಿ ಅಡುಗೆ ಮನೆಗೆ ಹೋಗೋಣ ಅಂತ. Good morning friends. ಈಗ ಎದ್ದಾಳ ನೋಡ್ರಿ. ಟೈಮ ಒಂದು ಹತ್ತು ಗಂಟೆ, ಹತ್ತು ಹತ್ತು ಹಿಂಗಾಗೈತೆ ಎದ್ದಾಗ. ಎದ್ಲು, ಫ್ರೆಶ್ ಅಪ್ ಆದ್ಲು. ಏನು ಕುಡಿಯತ್ತಿಮ್ಮ? ದುಡ್ಡು. ಸೊ ಹಾಲು ಹಾಕಿ ಕೊಟ್ಟೀನಿ. ಬಟರ್ ತಿಂದ್ಲು. ಬಟರ್ ಮೀನ್ಸ್ ನಮ್ಮ ಬಾಲ್ಯ ನೆನಪಿಸುವಂಥ ಬಟರ್. ಈಗ ಟೋಸ್ಟ್ ಅಂತಾರಮ್ಮ, ನಾವು ಬಟರ್ ಅಂತೀವಿ ಅವಕ್ಕೆ. ತಡಿ ತೋರಿಸ್ತೀನಿ ನೋಡ್ರಿ ಸ್ನೇಹಿತರೆ. ಟೋಸ್ಟ್ ಅಂತಾಳೆ ನಮ್ಮ ತನು, ಬಟ್ ಇವಕ್ಕೆ ನಾವು ಬಟರ್ ಅಂತೇವೆ ನೋಡ್ರಿ. ನಾವೆಲ್ಲ ಸಣ್ಣವರಿದ್ದಾಗ ಚಾದೊಳಗೆ ಇವನ್ನ ತಿಂತಿದ್ವಿ. ಮೊನ್ನೆ ದಿವಸ ಇಲ್ಲೇ ಬನ್ ಮಾರಕ್ಕೆ ಬರ್ತಾರ ಒಬ್ರು, ಅವ್ರ ಕಡೆ ಸಿಕ್ಕು ತಗೊಂಡಿದ್ದೆ. ಎಲ್ಲರಿಗೂ ಇಷ್ಟ ಅದು, ಮಕ್ಕಳಿಗೂ ಇಷ್ಟ ಅದು. ಅವರು ನೀನೇ ಚಾದಾಗ ಅವನ್ನ ತಿಂದರು. ಸೊ ಈಗ ನಮ್ಮ ತನು ಪುಟಾಣಿಗೂ ಇಷ್ಟ ಆಯಿತು. ಚಲೋ ಇದ್ವಿ ಇಲ್ಲ ಇವ? ಹ್ಞೂ ಆಕಿನ ಎರಡು ತಿಂದು ಚಾ ಹಾಲು ಕುಡಿದ್ಲು. ಚಾ ಇಲ್ಲ ಆ್ಯಕ್ಚುಲಿ. ಅದಷ್ಟು ಕುಡಿಯುವ ಹಾಲು ಅಷ್ಟು ಕುಡಿ ತನಮ್ಮ, ವೇಸ್ಟ್ ಮಾಡಬಾರ್ದಮ್ಮ. ಹ್ಞೂ ಕೈ ತೊಳ್ಕೊಂಬ ನೋಡ್ರಿ. ಅವಷ್ಟು ಹಾಲು ಬಿಟ್ಲ, ಸ್ವಲ್ಪ ಸ್ವಲ್ಪ ಬಿಟ್ಟಾಳ. ಅಂದ್ರೆ ಅದು ಬಿಸ್ಕೆಟ್ ಎದ್ದಿದ್ದು, ಬ್ರೆಡ್ ಎದ್ದಿದ್ದು, ಅದೇನು ಲಾಸ್ಟಿಗೆ ಉಳಿತದಲ್ರಿ, ಅದನ್ನು ಹಾಲು ಕುಡಿಯಂಗಿಲ್ಲ ಆಕಿ. ನೋಡ್ರಿ ಸ್ನೇಹಿತರೆ, ಪಾತ್ರೆ ಅದಾವ. ಎರಡೆರಡು ಪ್ಲೇಟ್ ಆಗುವಷ್ಟೇ ಇತ್ತು ಇಡ್ಲಿ ಬ್ಯಾಟರ್. ಅದಷ್ಟ ಮಾಡಿದೆ ಟಿಫನ್. ಆದ್ರೆ ಚಟ್ನಿ ಸಾಂಬಾರು ಏನು ಮಾಡಲಿಲ್ಲ ಅದಕ್ಕೆ. ರಾತ್ರಿದು ಟೊಮೆಟೊ ಸಾರು ಇತ್ತು, ಅದ್ರ ಜೊತೆನ ಟಿಫನ್ ಮಾಡಿದ್ವಿ ನಾವೊಂದು ಸ್ವಲ್ಪ, ಕಾವೇರಿ ಒಂದು ಸ್ವಲ್ಪ. ಸೊ ಟಿಫನದ ಟೆನ್ಷನ್ ಮುಗೀತು. ಆಕೆ ಟಿಫನ್ ಮಾಡ್ಕೊಂಡು ಹೋದ್ಲ. ರೈಸ್ ಮಾಡಿದೆ ಮತ್ತು ಅದು ಟೊಮೆಟೊ ಸಾರು ಇತ್ತಲ್ಲ, ರೈಸ್ ಟೊಮೆಟೊ ಸಾರು ಡಬ್ಬಿಗೆ ಹಾಕಿ ಕಳಿಸಿದೆ. ಕಾವೇರಿ ಹೋಗಾಳ. ಸ್ನೇಹಿತರೆ, ಸಾರು ಮಾಡಬೇಕಿತ್ತು ನಾನು. ಟೊಮೆಟೊ ಸಾರು ಟಿಫನಿಗೆ ಮತ್ತು ಬಾಕ್ಸಿಗೆ ಖಾಲಿ ಆಯಿತು. ಈಗ ಮಧ್ಯಾಹ್ನಕ್ಕೆ ಸಾರು ಬೇಕಿತ್ತು. ಮತ್ತು ನಾನು ಹುರುಳಿಕಾಳು ನೆನೆ ಹಾಕಿದ್ದೆ. ಮೊಳಕೆ ಕೂಡ ಬಂದಾವ ನೋಡ್ರಿ, ಎಷ್ಟು ಚಂದ ಮೊಳಕೆ ಬಂದಾವ ಅಂಥೇಳಿ. ಇದ್ರ ಪಲ್ಯ ಆಗಿರ್ಬೋದು, ಸಾರಾಗಿರ್ಬೋದು, ಸೂಪರ್ ಟೇಸ್ಟಿ ಆಗ್ತೈತಿ ಮತ್ತು ಆರೋಗ್ಯಕ್ಕೂ ತುಂಬಾ ಒಳ್ಳೇದು. ಸಾರಂತೂ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಮತ್ತು ಅವೆರಡು ರೆಸಿಪಿನ ನಾನು ಇವತ್ತಿನ ದಿನ ಈ ವ್ಲಾಗಲ್ಲಿ ಶೇರ್ ಮಾಡಕತ್ತೀನಿ. ಸೊ ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ. ಹಾಗೆ ನಿಮಗೂ ಕೂಡ ರೆಸಿಪಿ ಯೂಸ್ಫುಲ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಬರ್ರಿ ಹಾಗಿದ್ರೆ ಮೊದಲಿಗೆ ನೋಡಿರಿ, ನಾನು ಏನು ಮೊಳಕೆ ಕಟ್ಟಿದ್ದು ಏನಿದ್ದಾವಲ್ಲ ಹುರುಳಿಕಾಳು, ಅವನ್ನ ಕುಕ್ಕರಿಗೆ ಹಾಕಿ ಸ್ವಲ್ಪ ನೀರು ಹಾಕ್ತೀನಿ. ನೀರು ಹಾಕಿ ಒಂದು ನಾಲ್ಕು ನಾಲ್ಕರ ಸೀಟಿ ತೊಗೊಳ್ಬೇಕ್ರಿ, ಯಾಕಂದ್ರೆ ಸ್ವಲ್ಪ ಗಟ್ಟಿ ಬರ್ತಾವೆ ಇವು ಕಾಳು. ಹಿಂಗಾಗಿ ಅದಕ್ಕೊಂದು ಚೂರೇ ಚೂರು ಉಪ್ಪು ಹಾಕಿ ಈಗ ಕುಕ್ಕರ್ನ ಇಟ್ಟು ಒಂದು ನಾಲ್ಕು ವಿಸಿಲ್ ಆಗಲಿ. ಆದಮೇಲೆ ನಾವಿದು ಕುಕ್ಕರ್ ತಣ್ಣಗಾದ್ಮೇಲೆ ಮುಂದಿನ ಪ್ರೊಸೀಜರ್ ಅಂತ ಹೇಳ್ಬೋದು. ಮತ್ತು ಕುಕ್ಕರ್ ಆಗೋವರೆಗೆ ನಾವೇನು ಮಾಡೋಣ, ಸಾಂಬಾರಿಗೆ ಅಥವಾ ಸಾರಿಗೆ, ಹುರುಳೆ ಕಟ್ಟಿನ ಸಾರಿಗೆ ಮಸಾಲೆನ ಹುರ್ಕೊಂಡು ಬರೋಣ ಅಂತ ಬರ್ರಿ. ಇದನ್ನು ಮೊದಲ ಗ್ಯಾಸ್ ಮೇಲೆ ಕುಕ್ಕರ್ ಇಡೋಣ. ಇಟ್ಟಾದ ನಂತರ ಮಸಾಲೆನ ಪ್ರಿಪೇರ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಕುಕ್ಕರ್ ಅಂತೂ ನಾಲ್ಕು ಸೀಟೆ ಆಯಿತು. ಸ್ವಲ್ಪ ಕುಕ್ಕರ್ ಕೂಲ್ ಆಗಬೇಕದು, ಅಲ್ಲಿವರೆಗೆ ಮಸಾಲೆ ಹುರಿಯೋಣ. ಅದಕ್ಕೋಸ್ಕರ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಒಂದೇ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ ನೋಡಿರಿ ಇಲ್ಲೇ. ಎಣ್ಣೆ ಹಾಕ್ಕೊಂಡು ಇದಕ್ಕೆ ನಾನು ಇಲ್ಲೇ ಒಂದು ನಾಲ್ಕರಿಂದ ಐದು ಒಣ ಮೆಣಸನ್ನು ಹಾಕ್ಕೋತೀನಿ ನೋಡಿರಿ ಸ್ನೇಹಿತರೆ. ಒಣ ಮೆಣಸಿನ್ಕಾಯಿ ಹಾಕಲಿಲ್ಲ ಅಂದ್ರೆ ಚಿಲ್ಲಿ ಪೌಡರ್ ಕೂಡ ಯೂಸ್ ಮಾಡಬಹುದು. ಮತ್ತು ಅದ್ರ ಜೊತೆಗೆ ಒಂದು ಸ್ಪೂನ್ ಏನೈತಿ ಧನಿಯಾ ಹಾಕ್ಕೊಳ್ತೀನಿ, ಹವೀಜ್ ಕಾಳು. ಸ್ವಲ್ಪ ಎಣ್ಣೆ ಕಾದೈತಿ, ಇದನ್ನು ಸ್ವಲ್ಪ ಕೈ ಆಡ್ಸೋಣಂತ. ಸ್ವಲ್ಪ ಸಣ್ಣ ಉರಿ ಉಟ್ಕೊಂಡನ ಹುರಿಬೇಕಾಕೈತಿ ಸ್ನೇಹಿತರೆ ಇವು, ಅಂದ್ರೆ ಫ್ಲೇವರ್ ಚೆನ್ನಾಗಿ ಬಿಡ್ತಾವೆ. ಜೊತೆಗೆ ಒಂದು ಸ್ಪೂನ್ ಸಣ್ಣ ಸ್ಪೂನ್ಲೆ ಒಂದು ಸ್ಪೂನ್ ಜೀರಿಗೆ ಹಾಕ್ಕೊಂಡೆ. ಹಾಗೆ ಇದ್ರ ಜೊತೆಗೆ ನಾ ಏನು ಮಾಡ್ತೀನಪ್ಪ ಅಂದ್ರೆ ಒಂದು ಒಂದು ಸಣ್ಣದ ಉಳ್ಳಾಗಡ್ಡಿನ ರಫ್ಲಿ ಕಟ್ ಮಾಡಿ ಹಾಕ್ಕೋತೀನಿ ನೋಡಿರಿ. ಮತ್ತು ಒಂದು ಗಡ್ಡಿ ಬೆಳ್ಳುಳ್ಳಿನೂ ಬಿಡಿಸಿ ಸೇರಿಸ್ಕೊಳ್ತೀನಿ. ಒಂದು ಅರ್ಧ ಇಂಚ್ ಅನ್ಬೋದು ಶುಂಠಿ ಹಾಕ್ಕೊಳ್ತೀನಿ. ಸೊ ಇದಿಷ್ಟು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಸ್ವಲ್ಪ ನಾ ಹೇಳ್ದಾಗೆ ಸಣ್ಣ ಉರಿ ಒಳಗೆ ಸ್ವಲ್ಪ ಹುರ್ಕೊಳ್ಳೋಣ. ನಮಗೇನಿದೆಲ್ಲ ಕೆಂಪಗಾಗಬೇಕಂತೇನಿಲ್ಲ, ಜಸ್ಟ್ ಇವು ಕುರ್ದೆಲ್ಲ ಹಸಿ ವಾಸನೆ ಹೋಗುವವರೆಗೆ ಸ್ವಲ್ಪ ಬಾಡಿಸ್ಕೊಂಡ್ರೆ ಆಯಿತು. ಹಾಗೆ ಒಂದು ಸಣ್ಣ ಅಂದ್ರೆ ಸಣ್ಣ ಲಿಂಬೆ ಗಾತ್ರದಷ್ಟು ಹುಣಸೆಹಣ್ಣು, ಸ್ವಲ್ಪ ಒಣ ಕೊಬ್ಬರಿ ಇದು ನೋಡ್ರಿ, ಇದು ಒಳ ತಿರುಳಂತೀವಲ್ಲ ಆ ಥರ ಇತ್ತು ನನ್ನ ಹತ್ರ, ಅದನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದನ್ನು ಕೂಡ ಹುರಿದು ನಂತರದಲ್ಲಿ ಇದಕ್ಕೆ ಏನು ಮಾಡ್ತೀನಪ್ಪ ಅಂತಂದ್ರೆ ನಾನು ಎರಡು ಟೊಮೆಟೊ, ಸಣ್ಣ ಎರಡು ಟೊಮೆಟೊನ ಹಾಕ್ಕೊಂಡಿದ್ದೀನಿ ನೋಡಿರಿ. ಅದನ್ನು ಕೂಡ ಬಾಡಿಸ್ಕೊಂಡು ಅಂದರೆ ಸ್ವಲ್ಪ ಸಾಫ್ಟ್ ಆಗಲಿ ರೀ ಟೊಮೆಟೊ, ಅಲ್ಲಿವರೆಗೆ ಸ್ವಲ್ಪ ಇದನ್ನು ನಾವು ಹುರಿಬೇಕಾಗ್ತೈತಿ. ಇದು ಇಷ್ಟು ಹುರಿದು ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟು ಬಿಡೋಣ ಸ್ನೇಹಿತರೆ. ಆ ನಂತರ ಏನೈತಿ ಮಿಕ್ಸಿ ಮಾಡ್ಕೊಂಬರೋಣ ತಣ್ಣಗಾದ್ಮೇಲೆ. ಎಷ್ಟು ಮಾಡೋ ಮಟ್ಟ ಅಂದರೆ ಕುಕ್ಕರು ತಣ್ಣಗಾಗಿತ್ತು, ಏನು ಹುರುಳಿಕಾಳು ಕುದ್ಸಕ್ಕೆ ಇಟ್ಟಿದ್ವಿ, ನೋಡೋಣ ಅಂತ ಬೆಂದಾವ ಇಲ್ಲ ಅಂಥೇಳಿ. ಯಾಕಂದ್ರೆ ನೆನೆಸಿರ್ತೀವಲ್ರಿ, ನಾಲ್ಕು ಸೀಟಿ ಸಾಕಾಗ್ತೈತಿ, ಬೆಂದು ಬರ್ತಾವ ಅಂಥೇಳಿ ನೋಡಿರಿ ತೋರಿಸ್ತಾ ಇದ್ದೀನಿ. ಸೊ ಇಷ್ಟು ಬೆಂದ್ರೆ ಸಾಕು ನಮ್ಗೆ. ಇವನ್ನ ಏನು ಮಾಡೋಣ, ಕಟ್ಟ ಬಸಿಯೋನ್ರಿ ಇವನ್ನ. ಅಂದ್ರೆ ನಮ್ಗೆ ನೀ ಸಾರು ಬೇಕಲ್ರಿ, ಸಾರಿಗೆ ಏನೈತಿ ನಾವು ಹುರುಳಿ ಕಟ್ಟನ್ನು ತೊಗೊಂಡು ಸಾರು ಮಾಡೋದೈತಿ. ಹೀಗಾಗಿ ನಾನು ಯಾವ ಪಾತ್ರೆಯಲ್ಲಿ ಸಾರು ಮಾಡ್ಬೇಕು ಅನ್ಕೊಂಡೇನೆ ಅದೇ ಪಾತ್ರೆಗೆ ನಾನು ಕಟ್ಟನ್ನು ಬಸ್ಕೊಳ್ತಾ ಇದ್ದೀನಿ ನೋಡಿರಿ. ಸೊ ಇದೇನೈತಿ ಕಾಳನ್ನು ಕಾಳು ಡ್ರೈ ಪಲ್ಯ ಮಾಡೋಣಂತ. ಸೊ ಇದನ್ನು ಸೈಡಿಗೆ ಇಟ್ಟು ನಾವೀಗ ಸಾಂಬಾರಿಗೆ ರೆಡಿ ಮಾಡೋಣ ಅಂತ. ಕಟ್ಟನ್ನು ನಾನು ಡೈರೆಕ್ಟಾಗಿ ಒಲೆ ಮೇಲೆ ಇಟ್ಕೊಂಡಿದ್ದೀನಿ ಅದ ಪಾತ್ರೆನ. ಮತ್ತು ಅದಕ್ಕೆ ನಮಗೆ ನೀರು ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಒಂಚೂರು ಉಪ್ಪು ಒಂಚೂರು ಅರ್ಶಿನ ಹಾಕಿ ಇದನ್ನು ಕುದಿಲಿಕ್ಕೆ ಇಟ್ಟಿನಿ ನೋಡಿರಿ ನಾನು. ಇದು ಕುದಿ ಬರೋದ್ರೊಳಗೆ ಅಂದ್ರೆ ನಾವು ಮಿಕ್ಸಿ ಅಂದ್ರೆ ಗ್ರೈಂಡ್ ಮಾಡ್ಕೊಂಬಂದ್ಬಿಡೋಣ ಮಸಾಲೆನ. ಸೊ ಇದು ಕುದೀತಾ ಇರಲಿ. ಮತ್ತು ಇದಕ್ಕೆ ನಮಗೆ ಎಷ್ಟು ಬೇಕಷ್ಟು ಮಸಾಲೆ ಹಾಕ್ಕೊಂಡ್ಮೇಲೆ ನಾವು ಸಾರು ನಮಗೆ ಎಷ್ಟು ಬೇಕು ನೋಡ್ಕೊಂಡು ತಿಕ್ನೆಸ್ ನೋಡ್ಕೊಂಡು ನೀರು ಹಾಕ್ಕೊಂಡ್ರೆ ಆಯಿತು ಸ್ನೇಹಿತರೆ.
ಸೊ ಈಗೇನೈತಿ ಮಸಾಲೆ ತಣ್ಣಗೆ ಆಗೈತಿ. ಈಗೇನೈತಿ ಮಿಕ್ಸಿ ಜಾರಿಗೆ ಎಲ್ಲನೂ ಹಾಕ್ಕೊಳ್ಳೋಣ ನೋಡ್ರಿ. ಏನು ಹುರಿದಿದ್ವೆಲ್ಲ ಎಲ್ಲ ಮಸಾಲೆ ಇಲ್ಲೇ ನಾನು ಸೇರಿಸ್ಕೊಳ್ತೀನಿ. ನಾನು ಈಗೇನು ಕರಿಬೇವು ಕೊತ್ತಂಬರಿ ಏನು ಹುರಿಯುವಾಗ ಹಾಕಿದ್ದಿಲ್ಲಲ್ಲ, ಸೊ ಈಗೇನು ಮಾಡ್ತೀನಿ ಅಂದ್ರೆ ಕರಿಬೇವಿನ ಸಾರಿ ಕೊತ್ತಂಬರಿದ ಕೆಲವೊಂದಿಷ್ಟು ದಂಟಿತ್ತು ಅದನ್ನು ಹಾಕ್ಕೊಂಡೆ. ಹಾಗೆ ಒಂದಿಷ್ಟು ಇಲ್ಲಿ ಹುರುಳಿಕಾಳನ್ನು ಸಹ ಸೇರಿಸ್ಕೊಳ್ತೀನಿ. ಇದರಿಂದ ಏನೈತಿಲ್ಲ ಸಾರು ಮಸ್ತ್ ಅಂದ್ರೆ ಮಸ್ತ್ ರುಚಿ ಬರ್ತೈತಿ, ತಿಕ್ಕು ಬರ್ತೈತಿ, ಟೇಸ್ಟಿ ಆಗ್ತೈತೆ ಅಂತೇಳಿ ಸ್ವಲ್ಪ ಬೇಯಿಸಿದ ಕಾಳನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಬಂದ್ವಿ. ಅಷ್ಟ್ರೊಳಗೆ ನೋಡ್ರಿ ನಾವು ಇಟ್ಟಂತಹ ಕಟ್ಟೆ ಏನೈತಿ ಕುದಿಯಾಕತ್ತಿತ್ತು, ಅದ್ರೊಳಗೆ ನಾನು ರುಬ್ಬಿದಂಥ ಮಸಾಲೆನ ಸೇರಿಸ್ಬಿಡೋಣ. ಮಿಕ್ಸಿ ಜಾರಲ್ಲಿ ಇನ್ನೂ ಮಸಾಲೆ ಇತ್ತು, ಅದಕ್ಕೂ ಒಂಚೂರು ನೀರು ಹಾಕಿ ಅದನ್ನು ಕೂಡ ನಾನಿಲ್ಲೇ ಹಾಕ್ಕೊಂಡೆ ನೋಡ್ರಿ. ಆಮೇಲೆ ಮತ್ತು ನಮಗೆ ಸಾರು ಎಷ್ಟು ಬೇಕು ನೋಡ್ಕೊಂಡು ನಾವಿಲ್ಲೇ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಎಲ್ಲನೂ ಹೊಂದ್ಕೊಳ್ಳೋ ರೀತಿ ನಾವಿಲ್ಲೇ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಸೊ ಇದೊಂದು ಕುದಿ ಬರಲಿ, ಯಾಕಂದ್ರೆ ಮೆಣಸಿನ್ಕಾಯಿ ಹಾಕೀವಿ ಖಾರಕ್ಕಂತೂ, ಮತ್ತು ಉಪ್ಪು ಅರ್ಶಿಣನೂ ಹಾಕಿದ್ದೈತಿ. ಅದಕ್ಕೋಸ್ಕರ ಈಗೇನು ಮಾಡೋಣ, ಇದನ್ನು ಕುದಿಯಾಕ ಬಿಟ್ಬಿಡೋಣ ಸ್ನೇಹಿತರೆ. ಒಂದು ಕುದಿ ಬಂದಾದ ನಂತರ ಇದಕ್ಕೊಂದು ಒಗ್ಗರಣೆನ ಕೊಡೋಣಂತ. ಸೊ ಒಗ್ಗರಣೆ ಅಂತೂ ಸಿಂಪಲ್ಲಾಗಿ ಏನಪ್ಪ ಅಂದ್ರೆ ಒಗ್ಗರಣೆ ಬೌಲಿಗೆ ಒಂದು ಎರಡು ಮೂರು ಸ್ಪೂನ್, ಸಣ್ಣದೈತೆ ಸ್ಪೂನು, ಒಂದು ಎರಡು ಮೂರು ಸ್ಪೂನ್ ಎಣ್ಣೆನ ಹಾಕ್ಕೊಂಡೆ ನಾನು. ಸೊ ಸಾಸಿವೆ ಜೀರಿಗೆ ಒಗ್ಗರಣೆಗಂತೂ ಕಾಮನ್, ಚೆನ್ನಾಗಿ ಸಿಡಿಬೇಕು ಮಾತ್ರ ಸಾಸಿವೆ, ಅಂದ್ರೆ ಒಗ್ಗರಣೆ ಟೇಸ್ಟಿ ಆಗ್ತೈತೆ ಅಂತ ಹೇಳ್ಬೋದು ಸ್ನೇಹಿತರೆ. ಅದಾದ ನಂತರ ಒಂದೇ ಒಂದು ಮೆಣಸಿನ್ಕಾಯಿ ಮುರಿದು ಹಾಕೇನಿ. ಹಾಗೆ ಇನ್ನೊಂದೆರಡು ಇಲ್ಲಿ ಏನೈತಿ ಒಗ್ಗರಣೆಗೂ ಬೆಳ್ಳುಳ್ಳಿನ ಸೇರಿಸ್ಕೊಂಡೆ. ಆಮ್ಯಾಗ ಕರಿಬೇವು ಚೆನ್ನಾಗಿ ಸ್ವಲ್ಪ ಕೆಂಪಾಗಲಿ ಬೆಳ್ಳುಳ್ಳಿ. ಆ ನಂತರ ಏನೈತಿ ಇದಕ್ಕೊಂದು ಎರಡು ಚಿಟಿಕೆ ಅಷ್ಟು ಹಿಂಗನ್ನು ಹಾಕ್ಕೊಳ್ತೀನಿ. ಹಿಂಗೆ ಹಾಕಿದ್ರೆ ಒಗ್ಗರಣೆ ಪರಿಮಳ ಚೆನ್ನಾಗಿ ಬರ್ತೈತಿ, ಅದಕ್ಕೋಸ್ಕರ ಹಾಕ್ಕೊಂಡು ಈಗ ಈ ಒಗ್ಗರಣೆನ ನಮ್ಮ ಒಂದು ಸಾರಿಗೆ ಏನೈತಲ್ಲ ಹಾಕ್ಬಿಡೋಣ್ರಿ. ಸೊ ಸಾರು ಕಂಪ್ಲೀಟ್ ಆದಂಗೆ ಆಗ್ತೈತಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕುದಿಯಕತ್ತೈತೆ ಅಂತ ಹೇಳಿ. ಸೊ ಒಗ್ಗರಣೆ ಸೇರಿಸ್ಕೊಂಡು ಮತ್ತು ಈ ಟೈಮಲ್ಲಿ ನೀವು ಖಾರ ಉಪ್ಪು ಹುಳಿ ಎಲ್ಲನೂ ಚೆಕ್ ಮಾಡ್ಕೊಳ್ರಿ. ಚೆಕ್ ಮಾಡ್ಕೊಂಡು ಆದ ನಂತರ ಏನಾದ್ರು ಕಡಿಮೆ ಇದ್ರೆ ಸೇರಿಸ್ಕೊಳ್ಬಹುದು. ಮತ್ತು ಈಗ ನಾನು ಫ್ರೆಶ್ ಆಗಿ ಒಂದಿಷ್ಟು ಕೊತ್ತಂಬರಿ ಸೊಪ್ಪನ್ನು ನಾನಿಲ್ಲೇ ಹಾಕ್ಕೊಳ್ತೀನಿ. ಅದಾದ ನಂತರ ಏನೈತಿ ಹುಣಸೆ ಹಣ್ಣು ಹಾಕಿದ್ವಲ್ಲ ಒಂದಿಷ್ಟೇ ಇಷ್ಟು ಬೆಲ್ಲ ಸೇರಿಸ್ಕೊಳ್ತೀನಿ. ಅಂದ್ರೆ ಟೇಸ್ಟ್ ಚೆನ್ನಾಗಿ ಬ್ಯಾಲೆನ್ಸ್ ಆಗ್ತೈತೆ ಅಂತ ಹೇಳಿ ಎಲ್ಲ ಹಾಕಿ ಇನ್ನೊಂದು ಕುದಿ ಕುದಿಸಿದ್ರೆ ಸೂಪರಾದ ಹುರುಳಿ ಕಟ್ಟಿನ ಸಾರು ರೆಡಿ ನೋಡ್ರಿ. ಇದು ಈಗ ಮಾಡಿದ್ದು ಈಗ ಮುಂಜಾನೆ ಮಾಡಿದ್ರೆ ಸಂಜೆಗೆ ಇನ್ನೂ ಟೇಸ್ಟ್ ಆಗ್ತೈತಿ, ನಾಳೆ ಇನ್ನೂ ಟೇಸ್ಟ್ ಆಗ್ತೈತಿ ರೀ. ಕಟ್ಟಿನ ಸಾರು ಯಾವಾಗ್ಲೂ ನೆಕ್ಸ್ಟ್ ಡೇನ ಅಂತ ಹೇಳ್ಬೋದು ರುಚಿ ಬರೋದು. ಸೊ ಈಗ ಬಿಸಿ ಬಿಸಿ ಊಟದಕ್ಕಿಂತನೂ ಈಗ ಸಂಜೆ ಟೈಮಿಗೆ ಅಥವಾ ಈಗ ನಾನು ಮುಂಜಾನೆ ಮಾಡೇನಲ್ಲ, ಸೊ ಸಂಜೆ ಊಟಕ್ಕೆ ಇನ್ನೂ ರುಚಿ ಆಗ್ತೈತಿ, ನಾಳೆ ಊಟಕ್ಕೆ ಇನ್ನೂ ರುಚಿ ಆಗ್ತೈತಿ ಮತ್ತು ಆರೋಗ್ಯಕ್ಕೂ ಭಾಳ ಚಲೋ ರೀ ಇದು. ಸೊ ಖಂಡಿತವಾಗ್ಲೂ ನೀವು ಕೂಡ ಈ ಒಂದು ಹುರುಳಿ ಕಟ್ಟಿನ ಸಾಂಬಾರನ್ನು ಸಾರನ್ನು ಟ್ರೈ ಮಾಡಿರಿ. ಮತ್ತು ಪಲ್ಯ ಮಾಡೋಣ ಬರ್ರಿ, ಹೆಂಗೂ ಕಾಳಂತೂ ಬಸದಿಟ್ಟಿವಿ, ಅವನು ಕೂಡ ಡ್ರೈ ಪಲ್ಯ ಮಾಡ್ಕೊಂಬಿಡೋಣ. ನಾನೇನು ಮಸಾಲೆ ಹುರಿದಿದ್ದೆ ಅದ ಪ್ಯಾನ್ ಇಟ್ಕೊಂಡಿದ್ದೀನಿ. ಒಂದಿಷ್ಟು ಎಣ್ಣೆ ಹಾಕ್ಕೊಂಡೆ, ಹಾಗೇನೆ ಭಾಳ ಅನ್ನಿಸ್ತು ಎಣ್ಣೆ, ಮತ್ತು ಕಡಿಮೆ ಮಾಡಿದೆ.
ಈಗೇನೈತಿ ಸಾಸಿವೆ ಜೀರಿಗೆ ಮಾಮೂಲಿ ಒಗ್ಗರಣೆ. ನಂತರದಲ್ಲಿ ಇದಕ್ಕೆ ನಾನು ಒಂದಿಷ್ಟು ಮ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡೇನಿ. ಇದಕ್ಕೂ ಬೆಳ್ಳುಳ್ಳಿ ಹಾಕಿರೋ ಟೇಸ್ಟಿ ಆಗ್ತೈತೆ ಅಂತ ಹೇಳಿಬಿಟ್ಟು. ಹಾಗೆ ಒಂದು ಈರುಳ್ಳಿ, ಒಂದಿಷ್ಟು ಕರಿಬೇವು, ಇದಿಷ್ಟನ್ನು ರೆಡಿ ಮಾಡಿ ಇಟ್ಕೊಂಡೇನಿ. ಈಗ ಸಾಸಿವೆ ಸಿಡಿದಾದ ತಕ್ಷಣ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಂಡ್ರೆ ಒಗ್ಗರಣೆ ಚೆನ್ನಾಗಿ ಆಗ್ತೈತೆ ನೋಡ್ರಿ. ಸಿಂಪಲ್ ಆದ ರೆಸಿಪಿಗಳಿರ್ತಾವೆ, ಹಾಗೆ ಡೈಲಿ ಯೂಸಿಗೆ ಆಗುವಂಥ ಒಂದು ಹೆಲ್ದಿ ಆದ ರೆಸಿಪಿಗಳೇ ಇರ್ತಾವೆ. ಮತ್ತು ನಾನು ಹೇಳುವ ಹೇಳ್ಕೊಡುವಂಥ ವಿಧಾನ ನಿಮಗೆ ಇಷ್ಟ ಆಗ್ತೈತಿ ಇಲ್ಲೋ, ನಾ ಹೇಳ್ಕೊಡುವಂಥ ರೆಸಿಪಿಗಳು ನಿಮಗೆ ಹೆಂಗೆ ಅನ್ನಿಸ್ತವು ಕಮೆಂಟ್ಸಲ್ಲಿ ತಿಳಿಸ್ರಿ. ಮತ್ತು ಯಾವುದಾದ್ರೂ ರೆಸಿಪಿ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ತಿಳಿಸ್ರಿ, ನಾನು ಅದನ್ನು ಕೂಡ ಶೇರ್ ಮಾಡೋಕೆ ಟ್ರೈ ಮಾಡ್ತೀನಿ. ಮತ್ತು ನನ್ನ ಲಾಗ್ ಒಳಗೆ ನಿಮ್ಗೆ ಹೊಸ ಹೊಸ ರೆಸಿಪಿಗಳು ಸಿಗ್ತಾನೆ ಇರ್ತಾವೆ. ಖಂಡಿತವಾಗ್ಲೂ ಆರಾಮಾಗಿ ಯಾರಾದರೂ ಅಡುಗೆ ಕಲಿಯೋರಿಗೆ ಅಥವಾ ಫಸ್ಟ್ ಟೈಮ್ ಮಾಡೋರಿದ್ದರೆ ತುಂಬಾ ಅನುಕೂಲ ಆಗ್ತೈತೆ ಅಂತ ಹೇಳ್ತೇನೆ ನೋಡ್ರಿ. ಬ್ಯಾಚುಲರ್ಸಿಗಂತೂ ತುಂಬಾ ಹೆಲ್ಪ್ಫುಲ್ ಆಗ್ತಾವೆ. ಸಾಕಷ್ಟು ಸ್ನೇಹಿತರು ಹೇಳ್ತಾನೆ ಇರ್ತಾರೆ, ಸೊ ಹೀಗಾಗಿ ಹೇಳ್ತಾ ಇದ್ದೀನಿ. ಒಗ್ಗರಣೆ ಬಾಡಿಸಾದ ನಂತರ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ, ಹಾಗೆ ಅರಿಶಿನ ಹಾಕ್ಕೊಂಡೆ, ಮತ್ತು ಹಸಿ ಖಾರ ಹಾಕಿದೆ, ಹಾಗೆ ಟೊಮೆಟೊ ಕೂಡ ಹಾಕಿದೆ. ನಾನು ಇದಕ್ಕೆ ಹುಣಸೆ ಹುಳಿ ಹಾಕ್ತಾ ಇಲ್ಲ, ಒಂದು ದೊಡ್ಡ ಸೈಜಿನ ಹುಳಿ ಟೊಮೆಟೊನ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಅಕಸ್ಮಾತ್ ನಿಮ್ಗೆ ಇನ್ನೂ ಹುಳಿ ಇಷ್ಟ ಇದ್ರೆ ಒಂದು ಚೂರು ಹುಣಸೆ ರಸನ ಹಾಕ್ಕೋಬೋದು. ನಾನು ಇದನ್ನು ಡ್ರೈ ಪಲ್ಯ ಮಾಡಾಕತ್ತೀನಿ ಸ್ನೇಹಿತರೆ. ಮತ್ತು ಹಸಿ ಖಾರ ಹಾಕಿದ್ರೆ ರುಚಿ ಆಗ್ತೈತಿ. ಮತ್ತು ನಿಮ್ಮ ಕಡೆ ಇಲ್ಲ ಅಂದ್ರೆ ಒಣ ಖಾರ ಪುಡಿನೂ ಕೂಡ ಹಾಕ್ಕೊಂಡು ಮಾಡ್ಕೊಳ್ಬೋದು. ಒಟ್ಟಿನಲ್ಲಿ ಹುರುಳಿ ಕಾಳಿನ ಪಲ್ಯ ಸೂಪರ್ ಅಂದ್ರೆ ಸೂಪರ್ ಅಂತ ಹೇಳ್ಬೋದು. ಆರೋಗ್ಯಕ್ಕೂ ತುಂಬಾ ಚಲೋ ಅಂತ ಹೇಳಿದೆ ನಾನು. ಅದಕ್ಕೋಸ್ಕರ ನೋಡ್ರಿ, ಈ ರೀತಿ ಎಲ್ಲ ಒಗ್ಗರಣೆನ ಬಾಡಿಸ್ಕೊಂಡು ಆದ ನಂತರ ನಾವೇನು ಬಸದಿಟ್ಟಿದ್ವಿ ಕಾಳು, ಹುರುಳಿಕಾಳು ಕುದಿಸಿ ಬೇಯಿಸಿ ಬಸದಿಟ್ಟಿದ್ವಲ್ಲ, ಸೊ ಆ ನೀ ಕಾಳನ್ನು ಹಾಕ್ಕೊಂಡು ಒಗ್ಗರಣೆ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋದು ನೋಡ್ರಿ. ಚಲೋ ತಂಗೆ ಮಿಕ್ಸ್ ಮಾಡಿ ಸಿಮ್ಮಲ್ಲೇ ಒಂದು ಎರಡು ನಿಮಿಷ ಇದನ್ನು ನಾವು ಮುಚ್ಚಿ ಬೇಯಿಸ್ಕೊಂಡ್ರೆ ನಮ್ಮ ಹುರುಳಿಕಾಳಿನ ಪಲ್ಯ ಕೂಡ ರೆಡಿ ಆದಂಗೆ ನೋಡ್ರಿ ಸ್ನೇಹಿತರೆ. ಸೊ ಇದೇ ಥರದಾದ ನಿಮ್ಗೆ ರೆಸಿಪಿಗಳು ಸ ಬೇಕಪ್ಪ, ನಿಮ್ಗೆ ನೋಡೋಕೆ ಸಿಗಬೇಕು, ಇಂಟ್ರೆಸ್ಟ್ ಐತಿ ಅಂತಂದ್ರೆ ತಪ್ಪದ ನನ್ನ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂಥ ಪ್ರತಿಯೊಂದು ಲಾಗ್ ಆಗಿರ್ಬೋದು, ರೆಸಿಪೀಸ್ ಆಗಿರ್ಬೋದು, ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರ್ತೈತೆ ನೋಡ್ರಿ ಸ್ನೇಹಿತರೆ. ಎಲ್ಲರಿಗಿಂತ ಮುಂಚೆ ನೀವೇ ನೋಡ್ಬೋದು ಅಂತ ಹೇಳ್ತೀನಿ ವಿಡಿಯೋಗಳನ್ನು. ಮತ್ತು ಆದಷ್ಟು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಯಾರೆಲ್ಲ ಇದ್ದಾರೆ ಎಲ್ಲರೊಂದಿಗೆ ನನ್ನ ಚಾನಲ್ ಆಗಿರ್ಬೋದು, ನನ್ನ ಲಾಗ್ಸ್ ಆಗಿರ್ಬೋದು ಎಲ್ಲವನ್ನು ಶೇರ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿರಿ. ಮತ್ತು ಇಷ್ಟ ಆದಲ್ಲಿ ತಪ್ಪದ ಲೈಕ್ ಕೂಡ ಕೊಡಿರಿ. ಮತ್ತು ನಿಮ್ಮ ಅಭಿಪ್ರಾಯ ಅನಿಸಿಕೆ ಏನೇ ಇದ್ರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ. ಸೊ ಒಂದು ಎರಡು ನಿಮಿಷ ಬೇಯಿಸಿ ಆದಮೇಲೆ ನಾನೀಗ ಕೊನೆಯದಾಗಿ ಇದಕ್ಕೆ ಗುರೋಳ್ ಪುಡಿ ಅಂತೀವಿ, ಉಚ್ಚಳ ಪುಡಿ ಅಂತಲೂ ಕರೀತಾರೆ, ನಾವು ಗುರೋಳ್ ಪುಡಿ ಅಂತೀವಿ. ಸೊ ಗುರೋಳ್ ಪುಡಿ ಹಾಕಿ ಫ್ರೆಶ್ ಆದ ಒಂದಿಷ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಮುಚ್ಚಿ ಗ್ಯಾಸನ್ನು ಆಫ್ ಮಾಡಿಬಿಡ್ತೀನಿ ರೀ. ಯಾಕಂದ್ರೆ ಪಲ್ಯ ರೆಡಿ ಆಗೈತೆ ನೋಡ್ರಿ ಸ್ನೇಹಿತರೆ. ಸೂಪರ್ ಅದ, ಸೂಪರ್ ಅಂದ್ರೆ ಸೂಪರ್ ನೋಡ್ರಿ. ಯಾರಿಗೆಲ್ಲ ಇಷ್ಟ ಖಂಡಿತವಾಗ್ಲೂ ತಿಳಿಸ್ರಿ.
ಹಾಗೇನೆ ಹೇಳಿದ್ದೆ ನಾನು ಪೂಜಾ ರಿಲೇಟೆಡ್ ನಿಮ್ಗೆಲ್ಲರಿಗೂ ನಾನು ಶೇರ್ ಮಾಡ್ತೀನಿ ಅಂತ. ಸ್ವಲ್ಪ ನನಗೆ ಟೈಮ್ ಬೇಕು, ಹೀಗಾಗಿ ಇನ್ನೊಂದು ಎರಡು ದಿವಸದಲ್ಲಿ ಡೀಟೇಲ್ ಆದ ವಿಡಿಯೋನ ನಿಮ್ಗಳ ಜೊತೆ ನಾನು ಎಲ್ಲರ ಜೊತೆ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. So keep watching my channel ಅಂತ ಹೇಳ್ತೀನಿ ನೋಡ್ರಿ. ನಿಮ್ಮೆಲ್ಲರ ಸಪೋರ್ಟು ಹೀಗೆ ಇರಲಿ ನನ್ನ ಜೊತೆಗೆ ಅಂತ ಕೇಳ್ಕೊಳ್ತೀನಿ. ಮತ್ತು ಬಿಸ್ನೆಸ್ಸಲ್ಲಿ ಅಂದರೆ ನನ್ನದೊಂದು ಪುಟಾಣಿ ಬಿಸ್ನೆಸ್ ಐತಿ. ಏನಪ್ಪ ಎಲ್ಲ ಬಗೆಯ ಚಟ್ನಿ ಪುಡಿಗಳನ್ನು ಮಾಡ್ತೀನಿ, ಸ್ನ್ಯಾಕ್ಸ್ ಮಾಡ್ತೀನಿ. ಸ್ನ್ಯಾಕ್ಸಲ್ಲಿ ಏನು ಮಾಡ್ತೀನಿ, ಕೋಡ್ಬಳೆ, ಚಕ್ಕಲಿ, ನಿಪ್ಪಟ್ಟು, ಅವಲಕ್ಕಿ, ಹಾಗೆಯೇ ಸ್ವೀಟ್ಸಲ್ಲಿ Dry Fruits Laddu ಮಾಡ್ತೀನಿ, ಬೇಸನ್ ಲಡ್ಡು ಮಾಡ್ತೀನಿ, ಶೇಂಗಾ ಲಡ್ಡು ಮಾಡ್ತೀನಿ, ಶೇಂಗಾ ಹೋಳಿಗೆ ಕೂಡ ಮಾಡ್ತೀನಿ, ಹಾಗೆ ಹುರಕ್ಕಿ ಹೋಳಿಗೆ ಕೂಡ ಮಾಡ್ತೀನಿ. ಮತ್ತು ಕರ್ಚಿಕಾಯಿ ಆಗಿರ್ಬೋದು, ಮತ್ತು ಶಂಕರಪಾಳೆ ಆಗಿರ್ಬೋದು, ಇವನ್ನೆಲ್ಲನೂ ನಾನು ಪ್ರಿಪೇರ್ ಮಾಡಿ ಕಳಿಸ್ಕೊಡ್ತೀನಿ ಸ್ನೇಹಿತರೆ. ಇದ್ರ ಜೊತೆಗೆ ಮಸಾಲೆ ಖಾರ ಖಾರ ಕೂಡ ಮಾಡ್ತೀನಿ. ಅದಕ್ಕೋಸ್ಕರ ಯಾರಿಗಾದರೂ ಏನಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ನನಗೆ ಕಾಲ್ ಮುಖಾಂತರ, ವಾಟ್ಸಪ್ ಮುಖಾಂತರ ಆರ್ಡ್ರ್ ಮಾಡಬಹುದು. ನಾನು ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟೇನಿ. ಹಾಗೇನ ಪ್ರೊಡ ಏನೇನು ಪ್ರಾಡಕ್ಟ್ಸ್ ಐಟಮ್ಸ್ ಡೀಟೇಲ್ಸ್ ಕೂಡ ಈ ವಿಡಿಯೋ ಕೆಳಗೇನ ಡಿಸ್ಕ್ರಿಪ್ಷನ್ ಬಾಕ್ಸ್ ಇರ್ತೈತಿ, ಅದರೊಳಗೆಲ್ಲನೂ ಶೇರ್ ಮಾಡೇನಿ. ಅಲ್ಲಿ ಕೂಡ ಫೋನ್ ನಂಬರ್ ಇರ್ತೈತಿ. ಸೊ ಖಂಡಿತವಾಗ್ಲೂ ಯಾರಿಗಾದರೂ ಏನಾದರೂ ಬೇಕಿದ್ದಲ್ಲಿ ನನಗೆ ಆರ್ಡ್ರ್ ಕೊಡ್ರಿ. ನನ್ನ ಫ್ರೆಶ್ ಆಗಿ, ಹೈಜಿನಿಕ್ ಆಗಿ, ಟೇಸ್ಟಿಯಾಗಿ ಮತ್ತು ಆದಷ್ಟು ಕ್ವಿಕ್ಕಾಗಿ ನಿಮಗೆ ಮಾಡಿ ಕಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಮುಖಾಂತರ ನನ್ನ ಬಿಸ್ನೆಸ್ಸಿಗೂ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೇನೆ ನೋಡ್ರಿ. ಬರ್ರಿ ಹಾಗಿದ್ರೆ ಊಟ ಮಾಡೋಣಂತ. ಅಡುಗೆ ಅಂತೂ ಎಲ್ಲನೂ ಆಯಿತು, ಮತ್ತೆ ತಡ. ಬಿಸಿ ಬಿಸಿಯಾದ ರೈಸು, ಬಿಸಿ ಬಿಸಿಯಾದ ಹುರುಳಿ ಕಟ್ಟಿನ ಸಾಂಬಾರು, ಹಾಗೆ ಹುರುಳಿಕಾಳು ಪಲ್ಯ, ಸಲಾಡು, ಸೂಪರ್ ಕಾಂಬಿನೇಷನ್. ಬಂದುಬಿಡ್ರಿ ಎಲ್ಲರೂ ಊಟಕ್ಕೆ, ಎಲ್ಲರೂ ಸೇರಿ ಊಟ ಮಾಡೋಣ ಅಂತ ಸ್ನೇಹಿತರೆ. ಮತ್ತು ನೀವು ಕೂಡ ಈ ಒಂದು ರೆಸಿಪಿನ ಖಂಡಿತವಾಗ್ಲೂ ಟ್ರೈ ಮಾಡಿರಿ, ತುಂಬಾ ಇಷ್ಟಪಡ್ತಾರೆ ಎಲ್ಲರೂ ಅಂತ ಹೇಳ್ತೇನೆ ನೋಡ್ರಿ ಸ್ನೇಹಿತರೆ. ಸರಿ ಬರ್ರಿ, ಮತ್ತು ಮುಂದೆ ಏನೆಲ್ಲ ಆಗ್ತೈತಿ ನೋಡೋಣಂತ. ರೆಸಿಪಿ ಹೆಂಗೆ ಅನ್ಸಿದ್ವು ತಿಳಿಸ್ರಿ, ವಿಡಿಯೋನ ಕೊನೆವರೆಗೂ ನೋಡ್ರಿ ಸ್ನೇಹಿತರೆ. ಸ್ನೇಹಿತರೆ ನೋಡ್ರಿ, ಈ ಹಣ್ಣು ನೋಡಿರಿ ಇಲ್ಲ ಗೊತ್ತಿಲ್ಲ ನನಗೆ. ಇವು ಗೋಡಂಬಿ ಹಣ್ಣು. ಸೊ ಈ ರೀತಿಯಾಗಿ ಹಣ್ಣು ಬಂದ್ರೆ ಈ ರೀತಿಯಾಗಿ ಹಾಂ ಕಾಜು ಅನ್ಬೋದು, ಗೋಡಂಬಿ ಅನ್ಬೋದು ನೋಡ್ರಿ, ಈ ರೀತಿ ಇರ್ತಾವ. ಇವನ್ನ ಮತ್ತೆ ಸುಟ್ಟು ಇದ್ರೊಳಗೆ ಗೋಡಂಬಿನ ತೆಗಿತಾರ, ಅದು ಪ್ರೊಸೆಸ್ ಬೇರೆ ಇರ್ತೈತಿ. ಈ ಹಣ್ಣು ನಮಗೆ ತೊಗೊಂಡು ಬಂದಾರ ಮಂಜುಳಾ ಅವ್ರು, ಅವ್ರ ಕಾಕಾರ್ದ ತೋಟ ಐತಿ. ಸೊ ಹೋಗಿದ್ರು ತೊಗೊಂಡು ಬಂದು ಕೊಟ್ಟಾರ ನೋಡ್ರಿ. ಮೊನ್ನೆ ಒಂದಿಷ್ಟು ತಂದಿದ್ರೆ, ನಾನು ವಿಡಿಯೋ ಮಾಡಿರಲಿಲ್ಲ, ಹಣ್ಣು ತಿಂದಿದ್ದೆ. ಯಾಕಂದ್ರೆ ಇವು ಎಲ್ಲ ನಮಗೆ ಬಾಲ್ಯದ ನೆನಪು, ಸಿಕ್ಕಾಪಟ್ಟೆ ತಿಂದೆವು ಮೊದ್ಲು. ಈಗ ಇನ್ನೊಂದ್ಸಲ ತಂದು ಕೊಟ್ಟಿದ್ರು, ಮೊನ್ನೆ ತಿಂದಿದ್ದೆ. ಇವತ್ತು ವಿಡಿಯೋ ಹಾಕಿಲ್ಲ, ವಿಡಿಯೋ ಹಾಕಂದ್ರೆ ಇಲ್ಲಿ ಕೂತಾರ.
ಸೊ ತೋರ್ಸಾತೀನಿ ನೋಡ್ರಿ. ಸಾಕಷ್ಟು ತಿಂದಿದ್ವಿ. ಇವು ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಅದಾವ. ಮೊನ್ನೆ ತಂದು ಕೊಟ್ಟಿದ್ರು, ಸೂಪರ್ ಅದಾವ. ಯಾರ್ಯಾರು ಈ ಹಣ್ಣು ತಿಂದಿರಿ, ಟೇಸ್ಟ್ ಮಾಡಿರಿ, ಕಮೆಂಟಲ್ಲಿ ತಿಳಿಸ್ರಿ. ನಾವಂತೂ ಸಾಕಷ್ಟು ತಿಂದೇವಿ ಸಣ್ಣವರಿದ್ದಾಗ.
ಉಪ್ಪು ಹಾಕಿ.
ಮಸ್ತ್ ಹಣ್ಣು ಅದಾವಲ್ಲ.
ಹಾಂ, ಉಪ್ಪು ಹಾಕಿ ತಿಂತಾರೆ.
ಹ್ಞೂ, ಸಖತ್ತದಾವ. ಸ್ನೇಹಿತರೆ, ಇಲ್ಲೇ ನಮ್ಮ ತನು ನೋಡ್ರಿ. ಇದು ಈ ಕಡೆ ಬಾಗ್ಲ ರೀ, ಅಂದ್ರೆ ಮೇನ್ ಡೋರಲ್ಲ, ಇನ್ನೊಂದು ಡೋರ್ ಐತಲ್ರಿ ಆ ಕಡೆ ನೋಡ್ರಿ. ನಾನು ಇಲ್ಲೇ ಕುತ್ಕೊಂಡು ಎಡಿಟ್ ಮಾಡ್ತಾ ಇದ್ದೆ. ಸೊ ನಮ್ಮ ತನು ಪುಟಾಣಿ ಒಂದು ದುಪ್ಪಟ್ಟ ತೊಗೊಂಡು ಸೀರೆ ಉಟ್ಕೊಂಡಾಳ. ಇದನ್ನಂತೂ ಯಾವಾಗಲೂ ನೋಡೇ ನೋಡ್ತೀರಿ ನೀವು. ಒಂದು ದುಪ್ಪಟ್ಟ ಸಿಕ್ಕರೆ ಸಾಕು ಸೀರೆ ಹಾಕೋತಾಳ. ಇದು ಒಂದು ಟವಲ್ ತೊಗೊಂಡು ಈಗ ತಲೆ ಸ್ನಾನ ಮಾಡ್ದಂಗೆ ನಾವೆಲ್ಲ ಹೆಂಗೆ ಸುತ್ಕೋತೀವಿ ಹಂಗೆ ಸುತ್ಕೊಂಡಾಳ ನೋಡ್ರಿ. ಸುತ್ಕೊಂಡು ಬಾಗಿಲು ಪೂಜೆ ಮಾಡ್ದಂಗೆ ಮಣ್ಣು ತೊಗೊಂಡು ಬಾಗಿಲು ಪೂಜೆ ಮಾಡ್ತಾ ಇದ್ಲು. ನಾನು ಜಸ್ಟ್ ಹಂಗೆ ನೋಡಿದ್ರೆ ಸ್ಟಾಪ್ ಮಾಡ್ತಾ ಅಂತ ವಿಡಿಯೋ ಆನ್ ಮಾಡ್ಕೊಂಡಿದ್ದೀನಿ. ಬಟ್ ಆಕೆ ನೋಡಿದ್ರೂ ಕೂಡ ಏನು ಸ್ಟಾಪ್ ಮಾಡಲಿಲ್ಲ, ಹಾಗೆ ಕಂಟಿನ್ಯೂ ಮಾಡಿದ್ಲು ಆಕೆ ಆಟ. ಅಂದ್ರೆ ಈಗ ಹೆಂಗೆ ತಲೆ ಸ್ನಾನ ಮಾಡಿ ಮನ್ಯಾಗ ಹೆಂಗೆ ಮಾಡ್ತಾರಲ್ಲ, ನಾನು ನಂತರ ಕೇಳಿದೆ ಯಾರು ನೋಡಿದ್ನೆಲ್ಲ ಅಂತ, ಅವ್ರ ಮಮ್ಮಿಗಳು ಮಾಡೋದು ನೋಡ್ಯಾಳ ಅಂತ. ಸೊ ಮೊದಲ ಮನೆ ಮೊದಲ ಪಾಠಶಾಲೆ ಅಂತಾರಲ್ಲ, ಒಂದೊಂದು ಪಟ್ಟಂದು ನೆನಪಾಗ್ಬಿಡ್ತು ನನಗೆ. ಅಂದ್ರೆ ನಾವು ಮನೆಯೊಳಗೆ ಯಾವ ರೀತಿ ನಡ್ಕೊಳ್ತೀವಿ, ಮಕ್ಕಳ ಒಂದು ಬುದ್ಧಿಶಕ್ತಿ ಮೇಲೆ ಆಗಿರ್ಬೋದು, ಅವರ ಒಂದು ನಡವಳಿಕೆ ಮೇಲೆ ಆಗಿರ್ಬೋದು, ಎಷ್ಟು ಪರಿಣಾಮ ಬೀರ್ತೈತೆ ಅನ್ನೋಕೆ ಇದು ಒಂದು ಸ ಉದಾಹರಣೆ ಅನ್ನಿಸ್ತು ನೋಡ್ರಿ ನನಗೆ. ಅಂದ್ರೆ ನಾವು ಯಾವ ರೀತಿ ಎಲ್ಲ ಇರ್ತೀವಲ್ಲ ಅದು ಮಕ್ಳು ಕಲಿತಾರಂಥೇಳಿ. ಸೊ ಅವ್ರ ತಾಯಿಯವ್ರು ಮಾಡೋದನ್ನ ನೋಡಿ ಅಬ್ಸರ್ವ್ ಮಾಡಿ ಆಕೆ ಎಷ್ಟು ಚೆನ್ನಾಗಿ ಅದನ್ನು ಮಾಡ್ತಾ ಇದ್ಲಂದ್ರೆ ಖುಷಿ ಅನ್ನಿಸ್ತು ನನಗೊಂದು ರೀತಿ ನೋಡಿ. ಮತ್ತು ಈಗೇನೈತಂದ್ರೆ ರಂಗೋಲಿ ಹಾಕ್ತಾ ಇದ್ದಾಳಂತ ನೋಡ್ರಿ. ಸುಳ್ಳ ಸುಳ್ಳ ರಂಗೋಲಿ ಅಂತದ, ಅದನ್ನು ಹೇಳಿದ್ಲೆ ನನಗೆ, ನಾನೀಗ ಸುಳ್ಳ ಸುಳ್ಳ ರಂಗೋಲಿ ಹಾಕ್ತಾ ಇದ್ದೀನಿ ನೋಡತ್ತಿ ಅಂತ. ಖುಷಿ ಅನ್ನಿಸ್ತಕಿ. ಇದೆಲ್ಲ ಇದೆಲ್ಲ ನೋಡಿದ್ರೆ ತುಂಬಾ ಸಂತೋಷ ಆಗ್ತೈತಿ. ಈಗ ಊದಿನ ಕಡ್ಡಿ ಬೆಳಗ್ತಾ ಇದ್ದಾಳೆ. ಸೊ ಈ ರೀತಿ ನೋಡ್ರಿ, ನನಗೇನೋ ಚಲೋ ಅನ್ನಿಸ್ತಪ್ಪ, ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡಿಕೊಂಡೆ. ಸೊ ಇವತ್ತಿನ ಒಂದು ಸಿಂಪಲ್ ಆದ ಲಾಗ್ ನಿಮಗೆ ಹೆಂಗೆ ಅನ್ನಿಸ್ತ ಖಂಡಿತವಾಗ್ಲೂ ತಿಳಿಸ್ರಿ. ಮತ್ತು ಇನ್ನೂ ಸೂಪರ್ ಆದ ವಿಡಿಯೋ ಒಂದಿಗೆ ಭೇಟಿ ಆಗೋಣಂತ. ಹಾಗೆ ನಿಮ್ಮೆಲ್ಲರ ಸಪೋರ್ಟು ಇದೇ ರೀತಿ ಇರಲಿ ಸ್ನೇಹಿತರೆ. ಧನ್ಯವಾದಗಳು.